ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಜಿಲ್ಲೆ ಮುನ್ನೂರ ಹದಿನೇಳು ಜಿ ಪ್ರಾಂತ್ಯ ಎಂಟರ ಪ್ರಾಂತೀಯ ಸಮ್ಮೇಳನ ಮಂಡ್ಯದ ಎ ಅಂಡ್ ಎ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ಪ್ರಖ್ಯಾತ ಅಂತಾರಾಷ್ಟ್ರೀಯ ತರಬೇತುದಾರರು ಮತ್ತು ರಾಷ್ಟ್ರೀಯ ಕವಿ ಪುರಸ್ಕೃತರು ಹಾಗೂ ಇಂದಿರಾ ಪ್ರಿಯದರ್ಶಿನಿ ಪ್ರಶಸ್ತಿ ಪುರಸ್ಕೃತರಾದ ಆರ್ ಎ ಚೇತನ್ ರಾಮ್ ನಾನು ಯಾರು ಎಂಬ ಘೋಷವಾಕ್ಯದ ಕುರಿತು ಪ್ರಮುಖ ಭಾಷಣ ಮಾಡಿದರು.
ನಾನಾರು ಎನ್ನುವುದು ನನಗೊಬ್ಬನಿಗೆ ಗೊತ್ತಿರುತ್ತೆ. ನನ್ನ ದೈಹಿಕ, ಬೌದ್ಧಿಕ ನಡಾವಳಿಕೆಯ ವ್ಯಕ್ತಿತ್ವದ ಸಮಾಗಮ ನಾನು. ಜ್ಞಾನ, ಕೌಶಲ, ಆತ್ಮಬಲ, ಪರಿಸರದ ಬೆಂಬಲ ಮಹಾಮೂರ್ತಿ ನಾನು. ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ, ಸುಜ್ಞಾನಗಳ ಮಹಾಚೇತನ ನಾನು. ಇಷ್ಟೆಲ್ಲ ಆದರೂ ನಾನು ಯಾರು ಅಂತ ಉತ್ತರ ಹೇಳೋಕ್ಕೆ ನನ್ನ ಕೈಲಾಗಲ್ಲ. ಅರವತ್ತೊಂದು ವರ್ಷ ನನಗೆ, ನಲವತ್ತು ವರ್ಷದಿಂದ ತರಬೇತಾರ. ಹತ್ತು ಲಕ್ಷ ಮಕ್ಕಳಿಗೆ ಓದೋದನ್ನ ಹೇಳ್ಕೊಟ್ಟಿದ್ದೀನಿ, ಹತ್ತು ಲಕ್ಷ ದೊಡ್ಡವರಿಗೆ ಟ್ರೈನಿಂಗ್ ಮಾಡಿದ್ದೀನಿ, ಇಪ್ಪತ್ತು ಲಕ್ಷ ಜನಕ್ಕೆ ಮಾತನಾಡಿರೋರು ಈ ಪ್ರಪಂಚ, ದೇಶ, ರಾಜ್ಯದಲ್ಲಿ. ಇನ್ನೂರ ನಲವತ್ತು ತಾಲೂಕು ಹೋಗಿದ್ದೀನಿ. ಅನಂತಮೂರ್ತಿ ಜೈನವ್ರ ಮಗನಾಗಿದ್ದೀನಿ, ಶಾರದೆಯ ಗಂಡನಾಗಿದ್ದೀನಿ, ತೇಜಸ್ವಿನ ಅಪ್ಪನಾಗಿದ್ದೀನಿ, ನಮ್ಮ ಪಕ್ಕದ ಮನೆಯವ್ರಿಗೆ ಪಕ್ಕದ ಮನೆಯವನಾಗಿದ್ದೀನಿ, ಏನೇನೋ ಆಗಿದ್ದೀನಿ. ನಾನಾರು ಗೊತ್ತಿಲ್ಲ. ಯಾಕೆಂದ್ರೆ ನೀವು ನನ್ನೆದುರಿಗೆ ಇವತ್ತು ಪರಿಚಯವಿಲ್ಲದವರು ನನ್ನೆದುರಿಗೆ ಬಂದು ನಿಂತಾಗ ನಾನು ಏನನ್ನು ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ನಿಮ್ಮ ಜೊತೆಲಿದ್ದಾಗ ಏನನ್ನು ನಾನು ಕೊಡುತ್ತೇನೋ ಆ ಸಂಭ್ರಮದಲ್ಲಿ ನೀವು ಏನು ಸ್ವೀಕರಿಸುತ್ತೀರೋ ಆ ಸ್ವೀಕರಿಸಿದ ನೀವು ಅಷ್ಟು ಟೈಮಲ್ಲಿ ಇವನು ಅವನು ಎಂದು ಪರಿಗಣಿಸುತ್ತಾನಲ್ಲ, ಅವನೇ ನಾನು.
ಜಿಲ್ಲಾ ಸಂಪುಟ ಸಲಹೆಗಾರರಾದ ಲಯನ್ ಕೆ ದೇವೇಗೌಡ ಮಾತನಾಡಿ, ಜಗತ್ತಿನ ದೊಡ್ಡ ಸ್ವಯಂ ಸೇವಾ ಸಂಸ್ಥೆಯಾಗಿರುವ ಲಯನ್ಸ್ ಬಾಂಧವ್ಯ ವೃದ್ಧಿಗೆ ಸಂಕಲ್ಪ ಮಾಡಿದೆ. ಜನಸೇವೆಯಿಂದ ಸೌಹಾರ್ದ ಸಂಬಂಧ ಬೆಳೆಯುತ್ತದೆ. ಸರ್ವರ ಸೇವೆಗೆ ಲಯನ್ಸ್ ಬದ್ಧವಾಗಿದೆ ಎಂದರು.
ಸೇವೆಗೆ ಸೀಮಿತವಾದದ್ದು ನಮ್ಮ ಲಯನ್ಸ್ ಸಂಘ. ಹಾಗಾಗಿ ಇವತ್ತು ಆದರ್ಶ ಹಾಗೂ ಅವರ ತಂಡ ಸುಮಾರು ಆರು ಸೇವಾ ಚಟುವಟಿಕೆಗಳನ್ನು ಈ ಪ್ರಾಂತೀಯ ಸಮ್ಮೇಳನದ ಅಂಗವಾಗಿ ಹಮ್ಮಿಕೊಂಡಿದ್ದಾರೆ. ಮೊದಲಿಗೆ ಎರಡು ಸಾವಿರ ಲೀಟರ್ ಸಾಮರ್ಥ್ಯದ ಆರ್ಒ ಯೂನಿಟ್ ಪ್ಯೂರಿಫೈಯರ್ ಸುಮಾರು ಅಂದಾಜು ವೆಚ್ಚ ನಾಲ್ಕು ಲಕ್ಷದ ಹತ್ತು ಸಾವಿರ ರೂಗಳ ಒಂದು ಘಟಕವನ್ನು V S S N Belthur Belthur Maddur ಮಧೂರಿಂದ ಮದ್ದೂರು ತಾಲೂಕು. ಓಕೆ, ಇದು ಆದರ್ಶ ಚಿಟ್ ಪ್ರೈವೇಟ್ ಲಿಮಿಟೆಡ್ ಮದ್ದೂರು ಇವರಿಂದ ಮಾಡ್ತಾ ಇರೋದ್ರಿಂದ ಫಲಾನುಭವಿಗಳು ದಯವಿಟ್ಟು ಸಾಂಕೇತಿಕವಾದಂತಹ ಒಂದು ಇದನ್ನ ಪಡ್ಕೊಳ್ಬೇಕು.
ಪಿಡಿಜಿ ಮತ್ತು multiple council chairman doctor N Krishnegowda ಮಾತನಾಡಿ, ಎಸ್ಪಿ ಆದರ್ಶ್ ಅವರು ಉತ್ತಮವಾದ ಪ್ರಾಂತೀಯ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದಾರೆ. ಲಯನ್ಸ್ ಸಂಸ್ಥೆಯ ಆಡಳಿತ ವೈಖರಿ, ಲಯನ್ಸ್ ಸಂಸ್ಥೆಗಳಿಂದ ಮಾಡ್ತಾ ಇರುವ ಸೇವಾ ಕಾರ್ಯಗಳ ಅನಾವರಣ ಮಾಡುವುದಕ್ಕಾಗಿ ಪ್ರಾಂತೀಯ ಸಮ್ಮೇಳನ ಮಾಡಲಾಗುವುದು ಎಂದರು.
ಅವರ ಆಡಳಿತ ವೈಖರಿಯನ್ನು ಮತ್ತು ಲಯನ್ಸ್ ಸಂಸ್ಥೆಗಳಲ್ಲಿ ಅವರು ಮಾಡ್ತಿರ್ತಕ್ಕಂತಹ ಸೇವಾ ಕಾರ್ಯಕ್ರಮಗಳನ್ನು ಹಾಗೂ ಲಯನ್ಸ್ ಹಾದಿಯಲ್ಲಿ ಅವರು ಪಡೆದಿರೋ ಅನುಭವದ ಅನಾವರಣ ಈ ಪ್ರಾಂತೀಯ ಸಮ್ಮೇಳನದ ಮುಖಾಂತರ ಹೊರಹೊಮ್ಮುತ್ತೆ. ಈ ದಿನ ಎಸ್ ಪಿ ಆದರ್ಶ್ ಅವರು ಉತ್ತಮವಾದಂತಹ ಪ್ರಾಂತೀಯ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹಾಗೂ ಮಲ್ಟಿಪಲ್ ಜಿಲ್ಲೆಯ ವತಿಯಿಂದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನೂತನ ಜಿಲ್ಲೆ ಮುನ್ನೂರ ಹದಿನೇಳು ಜಿ ನಮ್ಮ ಏನು ಮಲ್ಟಿಪಲ್ ತ್ರೀ ಒನ್ ಸೆವೆನ್ನಲ್ಲಿ ಇರ್ತಕ್ಕಂತಹ ಏಳು ಜಿಲ್ಲೆಗಳ ಪೈಪೋಟಿಯಲ್ಲಿ ಸದಸ್ಯತ್ವವನ್ನು ಹೆಚ್ಚು ಮಾಡೋ ವಿಷಯ ಆಗಲಿ, ನೂತನ ಸಂಸ್ಥೆಗಳನ್ನು ಪ್ರಾರಂಭ ಮಾಡುವಂತಹ ವಿಭಾಗದಲ್ಲೂ ಸಹ ನಾಲ್ಕನೇ ಸ್ಥಾನವನ್ನು ಕಾಯ್ದುಕೊಂಡಿದೆ. ಜೊತೆಗೆ ಈ ಒಂದು ನೂತನ ಜಿಲ್ಲೆ ಕಳೆದ ವರ್ಷ ಮಾಡಿದಂತಹ ಸಾಧನೆಯನ್ನು ಮುಂದುವರಿಸಲು ಇಲ್ಲಿರ್ತಕ್ಕಂಥ ಎಲ್ಲ ಪ್ರಾಂತೀಯ ಅಧ್ಯಕ್ಷರುಗಳು, ಎಲ್ಲ ಲಯನ್ ಸಂಸ್ಥೆ ಪದಾಧಿಕಾರಿಗಳು ನಮ್ಮ ಜಿಲ್ಲಾ ರಾಜ್ಯಪಾಲರ ಜೊತೆ ಕೈ ಜೋಡಿಸಬೇಕು ಅಂತೇಳಿ.
ಪ್ರಾಂತೀಯ ಅಧ್ಯಕ್ಷರಾದ ಲಯನ್ ಎಸ್ಪಿ ಆದರ್ಶ್ ಮಾತನಾಡಿ, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸದಸ್ಯರ ದುಡಿಮೆಯ ಒಂದು ಭಾಗವನ್ನು ಸೇವಾ ಕಾರ್ಯಕ್ಕೆ ನೀಡುತ್ತಾ ಬರಲಾಗಿದೆ. ನಾವು ಇದ್ದಷ್ಟು ದಿನ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಸಮಾಜ ಸೇವೆ ಮಾಡಿದರೆ ಮುಂದಿನ ಪೀಳಿಗೆ ನಮ್ಮನ್ನ ಸ್ಮರಿಸುತ್ತೆ ಎಂದರು. ಸೇವೆಯಲ್ಲಿ ಧನ್ಯತೆ ಕಾಣುವ ಆಶಯದೊಂದಿಗೆ ಈ ಸಮ್ಮೇಳನ ನಡೀತಾ ಇದೆ. ಸೇವೆಯ ಧನ್ಯತೆ ಎಲ್ಲರಿಗೂ ಸಿಗಲಿ ಎಂದು ಹೇಳಿದರು.
ನನ್ನಂತೆ ಇತರರು ಎಂಬ ಮನೋಭಾವದ ಗುಣಗಳನ್ನು ಬೆಳೆಯಲು ಸ್ವಯಂ ಸೇವಾ ಸಂಸ್ಥೆಗಳು ನಮ್ಮ ಆಲೋಚನೆಗಳನ್ನು, ವರ್ತನೆಗಳನ್ನು ಬದಲಿಸುವ, ನಾನೇನೆಂದು ಚಿಂತಿಸುವಲ್ಲಿ ಒಂದು ವೇದಿಕೆ ಕಲ್ಪಿಸುವ ಸಂಸ್ಥೆಯೇ ಲಯನ್ಸ್ ಸಂಸ್ಥೆ. ನಾನು ನನ್ನ ಕುಟುಂಬ ಎಂಬ ಸ್ವಾರ್ಥವನ್ನು ಬಿಡಿಸಿ ನಾವು ನಮ್ಮದು ಎಂಬ ಭಾವನೆ ಬೆಳೆಸಲು ಸಹಾಯಕವಾಗಿದೆ. ಕೆಟ್ಟವರ ಸ್ನೇಹ ಗಿಡ್ಡಲಿನಂತೆ, ಬಿಸಿ ಮಾಡಿದರೆ ಕೈ ಸುಡುತ್ತದೆ, ತಣ್ಣಗಾದರೆ ಕೈ ಮಸಿಯಾಗುತ್ತದೆ. ಇದಕ್ಕೆ ಒರಟಾದ ಜೀವನ ಮಾರ್ಗ ಸಮಾನ ಮನಸ್ಕರನ್ನು ನಮ್ಮ ಜೀವನದಲ್ಲಿ ನಮಗೆ ಹತ್ತಿರ ತರುವ ಒಂದು ಮಾರ್ಗ. ಜಡಶೀಲವಾದ ಪರಂಪರೆಯಿಂದ ಚಲನಶೀಲ ಪರಂಪರೆಯತ್ತ ನಾವು ನಮ್ಮ ಜೊತೆ ಎಲ್ಲರನ್ನೂ ಕೊಂಡೊಯ್ಯುವ ಮಾರ್ಗವಿದ್ದರೆ ಅದು ಸೇವಾ ಮಾರ್ಗ. ಅದು ನಮ್ಮ ಮನಸ್ಸು ಮತ್ತು ಹೃದಯವನ್ನು ಸಮಿತಗೊಳಿಸಿ ಸನ್ಮಾರ್ಗಿಗಳಾಗಿಸಲು ಸಹಕರಿಸುತ್ತದೆ. ಆದ್ದರಿಂದ ಪ್ರತಿಯೊಬ್ಬರಲ್ಲೂ ತಮ್ಮನ್ನು ತಾವು ಅರಿಯಲು, ನಾನು ಹೇಗೆ ಬಂದೆ, ನನ್ನ ಜವಾಬ್ದಾರಿ ಏನು, ನನ್ನ ಕರ್ತವ್ಯವೇನು, ನನ್ನ ಜೀವನದ ಗುರಿ ಏನು ಎಂಬುದನ್ನು ಈ ಸೇವಾ ಸಂಸ್ಥೆ ಮೂಲಕ ಅರಿವು ಮೂಡಿಸುವ ಒಂದು ಕ್ರಮವಷ್ಟೇ.
ಇದೇ ಸಂದರ್ಭದಲ್ಲಿ ಹಲವು ಸೇವಾ ಚಟುವಟಿಕೆಗಳು ನಡೆಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ರಾಜ್ಯಪಾಲರಾದ Lion N Subrahmanya, Lion Matidevakumar, Lion C D Krishna, Lion doctor G A Ramesh, Lion K S Sunil Kumar, Lion Devarasegowda, Lion Chandrashekar, Lion Suresha, Lion Jagadish, Lion Kempegowda, Lion Revanna, Lion Ningaraju ಸೇರಿದಂತೆ ಇನ್ನಿತರರು ಹಾಜರಿದ್ದರು.